ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ವೆರಿ ಗುಡ್ ಮಾರ್ನಿಂಗ್. ಇದು ಥರ್ಸ್ಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ Dharwad ದ ಹುಡುಗಿ. ಇಲ್ಲಿ ನೋಡ್ರಿಪ್ಪ, ನನ್ನ ಫ್ರೆಂಡ್ ಅದಾಳ. ಇವತ್ತು ನನ್ನ ಫ್ರೆಂಡಿಂದ ಒಬ್ಬಾಕಿದ್ದ ಬರ್ಡೇ ಐತಿ. ಆಕಿದ BirthdayCelebration ಮಾಡತ್ತಂತ ಹೇಳಿ ಗಿಫ್ಟ್ ತರಕ್ಕೆ ಹೋಗತ್ತೀವಿ. ಸೊ ನೀವು ಬರ್ರಿ. ನೋಡ್ರಿ, ನಾ ಹೆಂಗೆ ಕಾಣತ್ತೀನಿ ಅಂತ ಮುಗ್ಬಿಟ್ಟು ಹಾಕೊಂಡೀನಿ. ಗಿಫ್ಟ್ ಸೆಂಟರಿಗೆ ಬಂದೀವಿ. ಆಕಿದ ಬರ್ಡೇ ಇದು ತೊಗೊಂಬರಾಕತ್ತಿ ನೋಡ್ರಿಪ್ಪ. ನಿಂತಾಳೆ, ಸುಮ್ಮನೆ ನಿಂತು ಬಿಡ್ದ ಅಂಥೇಳಿ ಗೊತ್ತಾಗ್ಲಿಲ್ಲ. ಇದ್ರಾಗ ಏನೈತೆ ಅಂತ ಆಮೇಲೆ ತೋರಿಸ್ತೀನಿ ನಿಮಗೆ. ಇನ್ನೇನ ಗಿಫ್ಟ್ ತೊಗೊಂಡ್ವಿ, ಹೋಗತ್ತೇವಿ. ಅಲ್ಲೇ ಹೋಗಿ BirthdayCelebration ಮಾಡೋದ. ಬಟ್ ಬರ್ಡೇಗೆಲ್ಲ ಬಂದಿಲ್ಲ, ಇನ್ನೂ ವೇಟ್ ಮಾಡತ್ತೀವಿ. ಏನು ಮಾಡೋದ, ಭಾಳ ರೆಡಿ ಆಗತ್ತ ಅಂತ ನೋಡಿ ಬಟ್ಟೆ ಆತ. ಕೇಕ್ ತಗೋಬೇಕಂತ ಹೇಳಿ ಇಲ್ಲಿ ಬಂದೀವಿ. ಏನು ಬರ್ಬೇಕಂತ ಬೇಕು ಕೇಕ್ ಶಾಪ್ ಈಗ ತಗೋಬೇಕಂತ ನಾವು. ಹಾರ್ಟ್ ಶೇಪ್ ಎಲ್ಲ ಐತೆ ನೋಡಿ. ಈಗ ನೋಡಿಪ್ಪ, ನಮ್ಮ ಬರ್ಡೇಗೆಲ್ಲ ಕಲ್ಲ ಕಾಣತ್ತಾಳ. ತೇಜು, ತೇಜು ಅಂತ ಬರೀ ನೋಡಿಪ್ಪ. ಈಗ ನಮ್ಮ ಬರ್ಡೇಗಲ್ಲ ತೇಜಸ್ವಿನಿ ಹಾಯ್ ಮಾಡಿ. ಈಗ ಹಿಡ್ಕೊ.
ಏನೈತ್ಲೆ ಗಿಡನ ಕಾಣ.
ಹಂಗೆ ಹಿಂಗೆಲ್ಲ ಇಟ್ಕೊಂಡು ಒಂದೊಂದು ಮಾಡಿ ಕಾಣಿಸ್ಬೇಡ. ಎಲ್ಲಿ ಬಂದೇವೆ ಅಂತ ಹೇಳಿ ನಿಮಗೆ ಗೊತ್ತಾಗೈತಿ, KC park Dharwad ದ.
15 minutes later.
Birthday ಅಂತೂ ಮುಗಿದ್ರಪ್ಪ. ನಾವಂತೂ ಮನೆಗೆ ಹೋಗತ್ತೀವಿ ಈಗ. ಆಕೆ ನೋಡ್ರಿ, ಸುಮ್ಮನೆ ಹೊಂಟ್ಬಿಟ್ಟ. ಬ್ಯಾಸರ ಆಗೈತೆ ಆಕಿಗೆ. ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಅನ್ನತ್ತಾಳ. ನಾನು ಹೋಗುನ್ ತಡಿ, ಹೋಗುನ್ ತಡಿ ಅನ್ನತ್ತಿದ್ದೆ. KC park ತೋರಿಸ್ತೀನಿ ಬರ್ರಿ ನಿಮ್ಗೆ ಇವತ್ತು.
ಕಪಲ್ಸ್ಗಳನ್ನ ಹಾಕ್ಲೆ. ನೋಡ್ರಿ, ಚಿರೋಪಿ ಬಾಲ ಮುರ್ದೈತಿ. Bhavani ನೋಡತೈತ್ ನೋಡ್ರಿ ಅದು. ಈ Bhavani.
ಇದೇನು ಅನಿಸ್ಲಾನ?
ನಾನು ನೀನು.
ನಾನು ನೀನು ಅಂತ ನೋಡ್ರಿ, ಅಂದ್ರೆ ನಾನು ಆಕಿ.
ನೋಡ್ರಿ, ಫ್ಯೂಚರಿಗೆ Bhavani ಇವನ್ನೆಲ್ಲ ರೆಡಿ ಮಾಡಿಸ್ತಾಳೆ.
कितने तेजस्वी लोग हैं हमारे पास, कितने शानदार विचार रखते हैं।
ಎಲ್ಲ ಮುರಿದವ್ರಿ. ನೀವು ಸ್ವಲ್ಪ ಅಮೌಂಟ್ ಹಾಕಿದ್ರೆ ಚಲೋ ಆಗ್ತೈತಿ.
ದೇವ್ರು ಕೊಟ್ಟು ಮಾಡಿದೆ.
ಉದ್ಧಾರ ಮಾಡೋಣ ಕೆಸಿ ಪಾರ್ಕ್ನ. ಡ್ಯಾನ್ಸ್ ಮಾಡತ್ತಿದೆ.
ಕರ್ಕೊಳ. ಇವ್ರ ಹಂಗ ದುರ್ಗಾದೇವಿ ಗುಡಿಗೆ ಹೋಗ್ಬೇಕಂತಂದ್ರ ಅದಕ್ಕ ದುರ್ಗಾದೇವಿ ಗುಡಿಗೆ ಹೋಗಾಕತ್ತೀವಿ. ಆಕ್ಚುಲಿ ಭಾಳ ಬ್ಯಾಸರ ಆಗೈತಿ, ಏನ್ ಮಾಡೋದು ಒಂದು ಅರ್ಥ ಆಗತ್ತಿಲ್ಲ. ಈಕಿ ನೋಡ್ರಿಪ್ಪ ಯಾವ ಬರಿ ನಗಾತಾಳ.
ನಾನು
ಏನಕ್ಕ?
ಬರೇ ನೋಡ್ರಿ, ಇದ ಕೆಲಸ ರೀ, ಮತ್ ಬೇರೆ ಕೆಲಸ ಇಲ್ಲ.
ಮತ್ತೇನಿಲ್ಲ, ನಾನ ವ್ಲಾಗರ್, ಮತ್ ವ್ಲಾಗರ್ ಕೆಲಸ ಇರ್ತೈತ್ರಿ ನಂದ.
ನಮ್ಮ ಹಿಡ್ಕೊಳ್ಳೋದು, ಲಾಗ್ ಮಾಡೋದು.
ಹೇಳ್ರಿಪ್ಪ ಅವ್ರಿಗೆ ಸ್ವಲ್ಪ.
ನಮಗೂ ಬೇಸರ ಆಗ್ಯಾಡ್ರಿ.
ಹೌದು ಹೌದು.
ನೀವಾರ ಕರ್ಕೊಂಡೋಗಿ. ಎಷ್ಟ್ ಸತಿ ನೋಡ್ತಾರ ಬಿಡ ವೆಜ್.
ದುರ್ಗಾದೇವಿ ಗುಡಿ, ನಾ ಒಂದು ದುರ್ಗಾದೇವಿ ವಿಡಿಯೋ ಮಾಡಿ ಹಾಕಿದ್ ನೋಡಿ ಗುಡಿದ, ಅದ್ರೊಳಗೆ ನಿಮಗೆ ಸಿಗ್ತೈತಿ. ಅದ್ರೊಳಗೆ ಕ್ಯಾಪ್ಷನ್ ಒಳಗೂ ಹಾಕಿರ್ತೇನೆ ನೋಡ್ರಿ. ಆಕಿ ನೋಡ್ರಿಪ್ಪ ಹೆಂಗೆ ಕುಂತಾಳ.
ಬೇಸರ ಮಾಡಿಟ್ಟಾಳ್ರಿ ಈಕಿ.
ಆಕಿಂದ ಬರ್ಡೇ ಪಾರ್ಟಿ ಇದ್ದಿದ್ದಕ್ಕ ನಮ್ಗೆ, ಸಾರಿ, ಬರ್ಡೇ ಇದ್ದಿದ್ದಕ್ಕ ಪಾರ್ಟಿ ಕೊಡ್ಸಕ್ ಬಂದಾಳ.
ಅಷ್ಟೇ.